ಯಾವ ಟ್ರ್ಯಾಕ್ಟರ್ ಇಷ್ಟನೋ ನಿಮ್ಗೆ? ಯಾವ ಯಾವ್ದು? ಹ್ಞೂ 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 ಯಾವ ಟ್ರ್ಯಾಕ್ಟರ್ ಇಷ್ಟ ನಿಮಗೆ?
ಅವು ಮಡಿಸಿ. ಇದಾನ್.
ಹ್ಞೂ, ಯಾವ್ದು ಇದು?
ಇದಾನ್. ಗೌಡ್ರು.
ಹ್ಞೂ, ಈ ಟ್ರ್ಯಾಕ್ಟರ್ ಇಷ್ಟ. ಹ್ಞೂ, ನೋಡ್ರಿ, ಹುಡುಗರಿಗೆಲ್ಲ ಸಣ್ಣ ಸಣ್ಣ ಹುಡುಗರದ್ದು ಒಂದು ಸ್ವಲ್ಪ ಮಾತು ಕೇಳ್ಬೇಕ್ರಲ್ಲ, ಯಾವ ಟ್ರ್ಯಾಕ್ಟರ್ ಇಷ್ಟ ಏನು. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವ್ರಿಗೆ. ವಿಷಯ ಏನಪ್ಪ ಅಂದ್ರೆ, ಇವತ್ತು ನಮ್ಮ ಮುದ್ದಾಪುರಕ್ಕೆ ಬುಕ್ಕನಕ್ಕೆ ಬಂದಿದ್ದೀವಿ ರೀ. ನಿನ್ನ ರಾತ್ರಿನ ಬಂದಿದ್ದೀವಿ ರೀ ಅಂತ್ರಿ. ರಾತ್ರಿ ಎಲ್ಲ ಆಟ ಆಡಿದ್ರು ಗಾಡಿ ರೀ. ಇವತ್ತು ಹರ್ಯಾಗ ಸಕಟ್ರಿ. ಎಷ್ಟೊತ್ತಕ ಆಡ್ದು ಹರ್ಯಾಗ?
ಸರಿಯಾಗ ಹನ್ನೆರಡು ಗಂಟೆ ತನಕ.
ಹನ್ನೆರಡು ಗಂಟೆ ತನಕ ಎಲ್ಲ ಟ್ರ್ಯಾಕ್ಟರ್ಗಳು ಆಡ್ಯಾವ್ರಿ. ಈಗ ಒಂದು ಸ್ವಲ್ಪ ಬಿಸಿಲಾಗನ ಎಲ್ಲ ಡ್ರೈವರ್ಗಳಿಗೆ ರೀ ಮತ್ತು ಎಲ್ಲ ಕಮಿಟಿ ಅವರು ಸಗಟ ಎಲ್ಲ ರೆಸ್ಟ್ ತೊಗೊಂಡಾರಿ, ಎಲ್ಲ ರೆಸ್ಟ್ ಕೊಟ್ಟಾರ್ರಿ. ಅದಕ್ಕೋಸ್ಕರ ಏನ್ರಿ ಇಲ್ಲಿ ಟ್ರ್ಯಾಕ್ಟರ್ಗಳು ಯಾವ ಟ್ರ್ಯಾಕ್ಟರ್ ಅದಾವು ಏನ ಒಂದು ಸ್ವಲ್ಪ ವಿಡಿಯೋ ಮಾಡಿ ತೋರ್ಸನ್ರಿ. ಯಾಕಂದ್ರೆ ಇನ್ನ ಆರು ಸಾವಿರದ ರೀ. ಇನ್ನು ಯಾವ ಟ್ರ್ಯಾಕ್ಟರ್ ಏನ ಪಾಯಿಂಟ್ ಮ್ಯಾಗ ಐತ್ರಿ, ಲೀಗ್ ಮ್ಯಾಚ್ ಐತ್ರಿ ಇದ. ಈಗ ಪಾಯಿಂಟ್ ಯಾವ ಟ್ರ್ಯಾಕ್ಟ್ರಕ್ಕೆ ಒಂದೆರಡು ಮೂರು ಟ್ರ್ಯಾಕ್ಟ್ರಕ್ಕೆ ಪಾಯಿಂಟ್ ಹೆಚ್ಚದವ್ರಿ. ಆ ಟ್ರ್ಯಾಕ್ಟರ್ ಒಳಗೆ ನೋಡೋಣ್ರಿ ನಾ ಯಾವ್ದು ಇಲ್ಲಿ ಕಮಿಟಿ ಅವ್ರ ಫೈನಲ್ ಡಿಸಿಷನ್ ಮಾಡ್ತಾರೆ, ಯಾವ ಟ್ರ್ಯಾಕ್ಟರ್ ವಿನ್ನ ಏನಂತ ಹೇಳ್ರಿ. ಅದ ನಿಮಗೆ ಎಲ್ಲ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೇನೆ ರೀ ಯೂಟ್ಯೂಬ್ದಾಗ ರೀ. ಇಲ್ಲಿ ಡೈರೆಕ್ಟ್ ಇನ್ಸ್ಟಾಗ್ರಾಮ್ದಾಗ ಹೇಳಿರ್ತೀನಿ ರೀ. ಅಂದ್ರೆ ಇಲ್ಲಿ ಇನ್ನೊಂದು ಪ್ರಾಬ್ಲಮ್ ಐತ್ರಿ, ಒಟ್ಟು ನೆಟ್ವರ್ಕ್ ಇಲ್ಲ ಇದ್ರನ ರೀ. ಅದಕ್ಕೋಸ್ಕರ ನಾನು ವಿಡಿಯೋ ಭಾಳ ಅಂದ್ರೆ ಭಾಳ ಲೇಟಾಗಿ ಬರ್ಲತ್ತವ ರೀ. ಇಲ್ರಿ, ನಾ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ರಿ. ಹಂಗೆ ನಾನು ವಿಡಿಯೋ ಆದಷ್ಟು ಒಂದು ಸ್ವಲ್ಪ ಶೇರ್ ಮಾಡ್ರಿನ, ನಿಮ್ಗೆ ತೋರ್ಸೇನಿ ರೀ ಯಾವ ಟ್ರ್ಯಾಕ್ಟರ್ದಾವ ಅಂತ ಹೇಳ್ರಿ. ಈಗ ನಾವು ಎಲ್ಲಿ ಅಂದ್ರಿ ಅದೀವಿ ಅಂದ್ರೆ ನೋಡ್ರಿ, ಈಗೆಲ್ಲ ನಾವು ಎಲ್ಲ ನಮ್ಮ ದೋಸ್ತರದ್ದು ಇಲ್ಲಿ ಕೂತಿದ್ದೀವಿ ರೀ. ಈ ಸೈಡ್ ನೋಡಿ ಗುಡ್ಡದಾಗ ಬಂದು ಕೂತಿದ್ದೇವೆ ರೀ. ಇಲ್ಲೇ ಒಂದು ಸ್ವಲ್ಪ ಎಲ್ಲ ರೆಸ್ಟ್ ಮಾಡಿದ್ದೀವಿ ರೀ. ಒಂದು ಸ್ವಲ್ಪ ನಾಷ್ಟ ಅದು ಎಲ್ಲ ಮಾಡಿ ಕಿಸಿಂದ್ರಿ ಇಲ್ಲೇ ರೆಸ್ಟ್ ಮಾಡಿ ಮನ್ಕೊಂಡಿದ್ದೀವಿ ರೀ. ಈಗ ಒಂದು ಸ್ವಲ್ಪ ಎಲ್ಲ ಫ್ರೆಶ್ ಅಪ್ ಆಗಿದ್ದೀವಿ ರೀ. ಇನ್ನು ಮುಂದೆ ಅಲ್ಲಿ ಟ್ರ್ಯಾಕ್ಟ್ರಿ ಯಾವ್ದಾವು ಎಲ್ಲ ತಿಂಡಿ ಡ್ರೈವರ್ಗಳನ್ನ ತೋರ್ಸನ್ರಿ ಬರ್ರಿ. ಇಲ್ಲಿ ಶಗುನ್ಶಿ ಹುಲಿ ಐತಿ ನೋಡ್ರಿ, ಇದು ಸುಕಟ್ರಿ ಕುಬೋಟ ರೀ. ನಾ ಎರಡನೇ ಟ್ರ್ಯಾಕ್ಟರ್ ತೋರ್ಸನ್ರಿ. ಇದು ಎರಡನೇ ಟ್ರ್ಯಾಕ್ಟರ್ ನೋಡ್ರಿ, ಭೀಮಾ ತೀರದ ಹುಲಿ ರೀ. ಇದು ಸಕಟ್ ಐತ್ರಿ ಎರಡನೇ ಟ್ರ್ಯಾಕ್ಟ್ರಿ ಅಂತ. ಉಳ್ಕಿದ್ದು ಟ್ರ್ಯಾಕ್ಟರ್ಗಳೆಲ್ಲ ಈ ಸೈಡ್ ಅದಾವ್ರಿ. ಎಲ್ಲ ಡ್ರೈವರ್ ಅನ್ನೋಗಳ ಎಲ್ಲ ಮನ್ಕೊಂಡಾರಿ, ರೆಸ್ಟ್ ತೊಂದಾರಿ. ಯಾಕಂದ್ರೆ ರಾತ್ರಿ ಬೆಳೆದಂಗೆಲ್ಲ ನಿದ್ದೆ ಕಾದಿರ್ತಾರೆ, ಅದಕ್ಕೋಸ್ಕರ ಎಲ್ಲರೂ ರೆಸ್ಟ್ ತೊಂದಾರಿ. ಇಲ್ಲಿ ನೋಡ್ರಿ, ಇದು ರೀ ಗೌಡ್ರ ಗುಮ್ಮಗಳು ರೀ. ಎಲ್ಲ ಹುಡುಗರು ಕೂತಾರ ನೋಡ್ರಿ. ಎಲ್ಲ ಹುಡುಗರೆಲ್ಲ ಕೂತಾರ ನೋಡ್ರಿ, ಟ್ರ್ಯಾಕ್ಟರ್ದಾಗ ಕೂತಾರ ಹುಡುಗರು. ಗೌಡ್ರ ಗುಮ್ಮಗಳು ರೀ. ಹ್ಞೂ, ಇದು ಅಲ್ಲಿ ಒಂದ್ರಿ, ಇದು ಎರಡನೇ ಟ್ರ್ಯಾಕ್ಟ್ರಿ, ಇದು ಮೂರನೇ ಟ್ರ್ಯಾಕ್ಟ್ರಿ ಐತ್ರಿ. ಅದ ಮೂರನೇ ಟ್ರ್ಯಾಕ್ಟ್ರಿ. ನಾಲ್ಕನೇ ಟ್ರ್ಯಾಕ್ಟರ್ ಇಲ್ಲಿ ಐತಿ ನೋಡ್ರಿ. ಫೈಟ್ರದ್ದು ಅದಾರ, ಎಲ್ಪರ್ ಟಿ ಫೈಟ್ರದ್ದು ಅದಾರ. ಇದೊಂದು ಟ್ರ್ಯಾಕ್ಟರ್ ಐತ್ರಿ ನೋಡ್ರಿ, ಎಲ್ಪರ್ ಟಿ ಫೈಟ್ರದ್ದು ಅದ. ಇದೊಂದು ಟ್ರ್ಯಾಕ್ಟರ್ ಐತ್ರಿ. ಅನ್ನೋ ತಮ್ಮಗಳ್ರಿ, ಇದೊಂದು ಟ್ರ್ಯಾಕ್ಟರ್ ಐತ್ರಿ ಸೋಲಿಸ್ ರೀ. ಇದು ಕುಂಜಿನೂರು ಸೋಲಿಸ್ ಐತ್ರಿ. ಈ ಕಡೆ ಇದೊಂದು ಟ್ರ್ಯಾಕ್ಟರ್ ರೀ. ಅಲ್ಲಿ ಇದು ಎಷ್ಟ ಐದನೇ ಟ್ರ್ಯಾಕ್ಟರ್ ರೀ. ಇದು ಆರನೇ ಟ್ರ್ಯಾಕ್ಟರ್ ಐತಿ ನೋಡ್ರಿ. ಗುಗ್ಗಡ್ಡಿದು ಅದ ರೀ. ಅಲ್ಲಿ ಅಸ್ ನಾಲ್ಕುನೂರು ಮರಿದು ಅದ ರೀ. ಇದು ಆರನೇ ಟ್ರ್ಯಾಕ್ಟರ್ ರೀ. ಇದು ಏಳನೇ ಟ್ರ್ಯಾಕ್ಟರ್ ಐತಿ ನೋಡ್ರಿ. ಕಲ್ಲೂರು ಹುಲಿ ರೀ. ಇದು ಏಳನೇ ಟ್ರ್ಯಾಕ್ಟರ್ ಐತ್ರಿ ನೋಡ್ರಿ. ಈಗ ಎಲ್ಲ ಟ್ರ್ಯಾಕ್ಟರ್ಗಳು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಎಲ್ಲ ಟ್ರ್ಯಾಕ್ಟರ್ಗಳು ಹಚ್ಚಾರ ರೀ ನೋಡ್ರಿ. ಎಲ್ಲ ಅನ್ನಗಳು ಅದ ರೀ, ಎಲ್ಲ ಅನ್ನಗಳು ಅದ ರೀ ನೋಡ್ರಿ. ಎಲ್ಲ ಕೂಡಿ ಏಳು ಟ್ರ್ಯಾಕ್ಟರ್ಗಳು ಅದಾವ ರೀ. ಇನ್ನು ಇನ್ನೊಂದು ಅರ್ಧ ತಾಸ್ದಾಗ ಮ್ಯಾಚ್ ಚಾಲೋ ಆತ್ರಿ. ಮ್ಯಾಚ್ ಚಾಲೋ ಆಗನ ರೀ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೇನೆ ರೀ. ನೋಡ್ರಿ, ಆ ಆ ಸೈಡ ಈ ಸೈಡ ಹಿಂಗೆಲ್ಲ ಒಂದು ಸ್ವಲ್ಪ ದೂರ ದೂರ ಎಲ್ಲ ಟ್ರ್ಯಾಕ್ಟರ್ಗಳು ಹಚ್ಚಾರಿ ಈ ರೀತಿ ರೀ. ಅಂತ ಉಳ್ಕಿದೆಲ್ಲ ಡ್ರೈವರ್ಗಳು ಎಲ್ಲ ತಿಂಡಿ ಡ್ರೈವರ್ಗಳೆಲ್ಲ ರೆಸ್ಟ್ ತೊಗೊಲತ್ತಾರ ರೀ. ಈ ಸೈಡ್ ನೋಡ್ರಿ, ಎಲ್ಲ ರೆಸ್ಟ್ ತೊಗೊಲತ್ತಾರ ಅಲ್ಲಿ. ಅಲ್ಲೆಲ್ಲ ಮನ್ಕೊಂಡಾರ ರೀ, ಎಲ್ಲಾರು ರೆಸ್ಟ್ ತೊಗೊಲತ್ತಾರ ರೀ. ಈಗ ಈ ಕಂದ ಸ್ಟಾರ್ಟ್ ಆದ್ರಿ. ಕಣ ಎಲ್ಲಿ ಆಡಿಸ್ತಾರೋ ಏನೋ ಅದು ಅದಾಟ್ ತೋರ್ಸಂತ ಬರ್ರಿ ನಿಮ್ಗೆ. ಅದಾಟ್ ತೋರ್ಸನ್ರಿ. ಈಗ ಇಲ್ಲಿ ಇಷ್ಟು ಟ್ರ್ಯಾಕ್ಟರ್ಗಳು ಅದಾವ್ರಿ. ಹ್ಞೂ ಹ್ಞೂ ತಮ್ಮಗೌಡ್ರಿ, ಯಾವ ಟ್ರ್ಯಾಕ್ಟರ್ ಇಷ್ಟನೋ ನಿಮ್ಗೆ? ಯಾವ ಯಾವ್ದು? ಹ್ಞೂ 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 ಹ್ಞೂ
ಅವ ಮಡಿಸಿ. ನಮಗ್
ಹ್ಞೂ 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 ಎಲ್ಲ ಹುಡುಗರು ಒಟ್ಟು ಗಾಡಿಗಳ ಹೆಸರೆಲ್ಲ ನೆನಪದ ನೋಡ್ರಿ. ಇಲ್ಲೊಂದಿಬ್ರು ಹುಡುಗರು ಅದಾರ ನೋಡ್ರಿ, ಕೇಳ್ರಿ. ಏನೋ ತಮ್ಮ, ಯಾವ ಟ್ರ್ಯಾಕ್ಟರ್ ಇಷ್ಟ ನಿಮಗೆ?
ಇದಾನ.
ಹ್ಞೂ ಯಾವ್ದು ಇದು?
ಇದಾನ. ಗೌಡ್ರು ಬಯ್ಯನ್.
ಹ್ಞೂ ಈ ಟ್ರ್ಯಾಕ್ಟರ್ ಇಷ್ಟ?
ಹಾ.
ಹ್ಞೂ ನೋಡ್ರಿ, ಹುಡುಗರಿಗೆಲ್ಲ ಸಣ್ಣ ಸಣ್ಣ ಹುಡುಗರದ್ದು ಒಂದು ಸ್ವಲ್ಪ ಮಾತು ಕೇಳ್ಬೇಕ್ರಲ್ಲ, ಯಾವ ಟ್ರ್ಯಾಕ್ಟರ್ ಇಷ್ಟ ಏನಂತ ಹೇಳ್ರಿ. ಅದಕ್ಕೆ ಹಿಂಗೆ ಇಲ್ಲ ಐತೆ ನೋಡ್ರಿ. ಅಂತ ಹುಡುಗಿದೆಲ್ಲ ಒಂದು ಸ್ವಲ್ಪ ತಿಂಡಿ ಡ್ರೈವರ್ಗಳು ಎಲ್ಲರೂ ರೆಸ್ಟ್ ಮಾಡತ್ತಾರೆ. ರೆಸ್ಟ್ ಆಗೋಣ ಇನ್ನೊಂದು ಅರ್ಧ ತಾಸು ಚಲೋ ಆತ್ರಿ, ಸಿಗ್ತೇನೆ ರೀ ನಿಮಗೆ. ಈ ಸೈಡ್ ಇಲ್ಲೆಲ್ಲ ಟ್ರ್ಯಾಕ್ಟರ್ಗಳು ಹಚ್ಚಾರಿ. ಅಲ್ಲಿ ಹಂಗೆ ರೀ, ಅಲ್ಲೆಲ್ಲ ದೇವ್ರ ಗುಡಿ ಐತ್ರಿ. ಅಂತ ಟೋಚನ ಟ್ರ್ಯಾಕ್ ತೋರ್ಸಂತ ತಾಂಬ್ರಿ ನಿಮ್ಗೆ. ಟೋಚನ್ ಟ್ರ್ಯಾಕ್ ಹೆಂಗೈತಿ ಏನೈತಿ ಎಲ್ಲ ತೋರ್ಸಂತ ತಾಂಬ್ರಿ ನಿಮಗೆ. ಟೋಚನ್ ಟ್ರ್ಯಾಕ್ ಏನೈತಿ ನೋಡ್ರಿ, ಇದು ಐತಿ ನೋಡ್ರಿ ನೋಡ್ರಿ. ಸಿ ಸಿ ರೋಡ್ ಐತ್ರಿ, ಕಾಂಕ್ರೀಟ್ ರೋಡ್ ಐತ್ರಿ. ಗಾಡಿಗಳು ಮಾತ್ರ ನಿಂತು ಆಡ್ತಾವ್ರಿ. ಅಲ್ಲಿ ಮುಂದೆ ಕಾಣಿಸ್ತೈತಿ ನೋಡ್ರಿ, ಅದೈತ್ರಿ. ಖರೆ ಟ್ರ್ಯಾಕ್ಟರ್ಗಳು ಏನದಾವ ನೋಡ್ರಿ, ಎರಡು ಸೈಡ್ ಜಗ್ತಾವ್ರಣ್ಣ. ಎರಡು ಸಾವಿರ ಸೈಡ್ ರೀ ಆಡ್ತಾವ್ರಿ ನಾ ಒಟ್ಟು ನಿಂತು ನಿಂತು ಆಡ್ತಾವ್ರಿ. ಒಟ್ಟು ತಿಂಡಿ ಗಾಡಿಗಳೆಲ್ಲ ರೀ ಎರಡು ಸೈಡ್ ಜಗ್ತಾವ್ರಿ, ಒಟ್ಟು ತಿಂಡಿಲೇ ಆಡ್ತಾವ್ರಿ. ಮತ್ತೇನು ರೀ, ಈ ರೀತಿ ಐತಿ ನೋಡೋಣ. ಈಗಂತ್ರ ಒಟ್ಟ ರೀ ಒಟ್ಟ ಒಟ್ಟ ದಿನ ಒಂದು ಕಣ ಆಗಿಬಿಟ್ಟಾವ್ರಿ. ನಮ್ಗೆ ರೀ ವಿಡಿಯೋ ಯಾವ ಹಾಕೋದು ಯಾವ ಬಿಡೋದು ಒಟ್ಟ ತಿಳಿವಲ್ದ ಐತ್ರಿ, ಎಲ್ಲಿ ಹೋಗೋದು ಏನು ಮಾಡೋದು ಅಂತ ಹೇಳ್ರಿ. ಇದೈತಿ ನೋಡ್ರಣ್ಣ ರೋಡ್ ಇದೆಲ್ಲ ನೋಡ್ರಿ, ಎಲ್ಲ ತಿಕ್ಕಾಡವ ನೋಡ್ರಿ, ಇದೆಲ್ಲ ಎಲ್ಲ ಖರ್ ಖರ್ಗ ಐತಿ ನೋಡ್ರಣ್ಣ. ಈ ಸೈಡ್ ಬ್ಯಾರಿಗೇಟ್ ಐತ್ರಿ, ಅಲ್ಲಿ ಟ್ರೇಲರ್ ಐತಿ, ಟ್ರೇಲರ್ದಾಗ ಮೈಕ ಎಲ್ಲ ಜೋಡಣ ಐತ್ರಿ. ಈ ರೀತಿ ಈ ಕಣದ ಎಲ್ಲ ಐತ್ರಣ್ಣ ಅಂತ್ರಿ. ಇನ್ನೇನ ಪ್ರೈಸ್ ಕೊಡೋ ಟೈಮ್ಗೆ ರೀ ಎಲ್ಲ ನಿಮ್ಗೆ ವಿಡಿಯೋ ಮಾಡಿ ತೋರ್ಸನ್ರಣ್ಣ. ಈ ರೀತಿ ಐತ್ರಣ್ಣ. ಒಟ್ಟು ರೀ ಎರಡು ಸೈಡ್ ಗಾಡಿಗಳು ನಿಂತು ನಿಂತು ಆಡ್ತಾವ್ರಿ, ಏನು ಟೆನ್ಷನ್ ಇಲ್ರಣ್ಣ. ಒಟ್ಟು ಎಲ್ಲ ನಮ್ಮ ಉತ್ತರ ಕನ್ನಡದೆಲ್ಲ ತಿಂಡಿ ಟ್ರ್ಯಾಕ್ಟರ್ಗಳದಾವ್ರಿ, ಒಟ್ಟು ಎರಡು ಸೈಡ್ ನಿಂತು ಆಡ್ತಾವ್ರಿ. ಇದೇ ಇದು ಟೋಚನ್ ರೀ ಅಂತ. ಇಲ್ಲೊಂದು ಸ್ವಲ್ಪ ಇದು ಕಾಂಕ್ರೀಟ್ ರೀ, ಇದೊಂದು ಸ್ವಲ್ಪ ನಡು ಡಾಂಬರ್ ಹಾಕಿರಿ, ಇದೊಂದು ಸ್ವಲ್ಪ ಉಚ್ಚೈತಿ ನೋಡ್ರಿ. ಉಚ್ಚಿರಪ್ಪನ್ ರೀ ಆಚಿಗೆ ಸೈಡ್ ಐತಿ ನೋಡ್ರಿ, ಅದು ಆ ಜಾಗನಾಗ ಈ ಜಾಗನಿಂದ ಟೈರ್ ಪಾಸ್ ಆತ್ರಿ, ಮತ್ತು ಟ್ರ್ಯಾಕ್ಟರ್ಗಳು ಹೋಗ್ತಾವ್ರಿ. ಈ ರೀತಿ ಈ ಕನ್ನದ ಎಲ್ಲ ಐತಿ ನೋಡ್ರಿ ರೀ. ಇನ್ನು ಕೆಲವೇ ಕ್ಷಣಗಳದಾಗ ರೀ ಒಂದು ಅರ್ಧ ತಾಸ್ದಾಗ ರೀ ಈ ವಿಡಿಯೋ ಅಪ್ಲೋಡ್ ಮಾಡಿದ್ದೀರಿ ರೀ, ಟೋಚನ ಸ್ಟಾರ್ಟ್ ಆತ್ರಿ, ನಿಮ್ಗೆಲ್ಲ ತೋರ್ಸೇನಿ ರೀ ಏನಂತ ಹೇಳ್ರಿ. ಟೋಚನ್ ಸ್ಟಾರ್ಟ್ ಆತ್ರಿ, ಟೋಚನ್ ಸ್ಟಾರ್ಟ್ ಆಗೋಣ ರೀ ಎಲ್ಲ ನಿಮ್ಗೆ ತೋರ್ಸೇನಿ ರೀ, ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೇನೆ ರೀ. ಈ ರೀತಿ ಐತಿ ನೋಡ್ರಿ ನಾ ಈ ವಿಡಿಯೋ. ಹಂಗೆ ಎಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಇಲ್ರಿ ಮತ್ತೆ ಮುಂದಿನ ನೋಡಿ ಸಿಗ್ತೀನಿ. ಎಲ್ಲರಿಗೂ ಟಾಟಾ ಬಾಯ್ ಬಾಯ್.